ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ನಿಪ್ಪಾಣಿಯಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಮದ್ಯದ ಅಂಗಡಿಗಳು ತೆರೆದಿರುತ್ತವೆ. ಭವಿಷ್ಯದ ಪೀಳಿಗೆ ಮದ್ಯದ ಅಮಲಿನಿಂದ ಹಾಳಾಗುತ್ತಿದೆ. ನಗರವು ಬೆಳಗ್ಗೆಯಿಂದ ಬಹಿರಂಗವಾಗಿ ಮದ್ಯ ಮಾರಾಟ ಮಾಡುತ್ತಿದ್ದರೂ ರಾಜ್ಯ ಸರ್ಕಾರವು ನಿವ್ವಳ ಆದಾಯವನ್ನು ಪಡೆಯುತ್ತಿದೆ. ಆದ್ದರಿಂದ ಅದು ತನ್ನದೇ ಆದ ನಿಯಮಗಳನ್ನು ತುಳಿಯುತ್ತಿದೆ. ನಗರದಲ್ಲಿ ವಿದೇಶಿ ಮದ್ಯದ ಅಂಗಡಿಗಳು ಬೆಳಗ್ಗೆ ಹತ್ತು ಗಂಟೆಯ ನಂತರ ತೆರೆಯಬೇಕು ಎಂಬ ಸರ್ಕಾರಿ ನಿಯಮವಿದೆ. ಆದಾಗ್ಯೂ ವಾಸ್ತವದಲ್ಲಿ ಬೆಳಗ್ಗೆ ಕೆಂಪು ವೈನ್ ಮಾರಾಟವಾಗದಿದ್ದಾಗ ಮಾತ್ರ ಮದ್ಯದ ಅಂಗಡಿಗಳನ್ನು ತೆರೆಯಲಾಗುತ್ತಿದೆ ಎಂದು ಕಂಡುಬರುತ್ತದೆ. ಸ್ಥಳೀಯ ರಾಜ್ಯ ಅಬಕಾರಿ ಇಲಾಖೆಯ ನಿರ್ಲಕ್ಷ್ಯವೋ ಅಥವಾ ಆರ್ಥಿಕ ಸಂಬಂಧಗಳ ಫಲಿತಾಂಶವೋ, ಜನಶಕ್ತಿ ನ್ಯೂಸ್ ಕೇಬಲ್ ನೆಟ್ವರ್ಕ್ ನಡೆಸಿದ ಸಮೀಕ್ಷೆಯು ನಗರದಲ್ಲಿ ಬೆಳಗ್ಗೆಯಿಂದ ಬಹಿರಂಗವಾಗಿ ಮದ್ಯ ಮಾರಾಟವಾಗುತ್ತಿದೆ ಎಂದು ತೋರಿಸಿದೆ. ಆದಾಗ್ಯೂ ಕಾನೂನಿನ ಭಯವನ್ನ ಸಾಮಾನ್ಯ ಜನರಿಗೆ ತೋರಿಸುವ ಸ್ಥಳೀಯ ಪೊಲೀಸರು ಮದ್ಯದ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ತಲೆಕೆಡಿಸಿಕೊಳ್ಳುತ್ತಿದ್ದಾರೆ. ಇದರಿಂದಾಗಿ ಸಾಮಾನ್ಯ ಜನರು ಮದ್ಯ ವ್ಯಸನಿಗಳ ಕಿರುಕುಳವನ್ನ ಎದುರಿಸುತ್ತಿದ್ದಾರೆ. ಜನಶಕ್ತಿ ನ್ಯೂಸ್ ಕೇಬಲ್ ನೆಟ್ವರ್ಕ್ ದೇಶೀಯ ಮದ್ಯದ ವ್ಯಸನಮುಕ್ತ ನೀತಿ ಮತ್ತು ಅಬಕಾರಿ ಇಲಾಖೆಯ ಕಾನೂನುಗಳ ಬಗ್ಗೆ ಬೆಳಕಿಗೆ ತಂದಿದೆ. ನಗರೀಕರಣದ ಹೆಚ್ಚುತ್ತಿರುವ ದರದೊಂದಿಗೆ ವಿದೇಶಿ ಮದ್ಯ ಮಾರಾಟಗಾರರ ಮೂಲ ಸ್ಥಿತಿಯನ್ನು ಪರಿಹರಿಸಲಾಗಿದೆ ಮತ್ತು ಈಗ ಧಾರ್ಮಿಕ ಸ್ಥಳಗಳು, ಶಾಲೆಗಳು ಮತ್ತು ಕಾಲೇಜುಗಳ ಬಳಿ ಮದ್ಯದ ಅಂಗಡಿಗಳನ್ನು ಸ್ಥಾಪಿಸಲಾಗುತ್ತಿದೆ. ಅಬಕಾರಿ ಇಲಾಖೆ ಪರವಾನಗಿ ಪಡೆದ ಮದ್ಯ ಮಾರಾಟಗಾರರಿಗೆ ಸಮಯ ಮಿತಿಗಳನ್ನು ನಿಗದಿಪಡಿಸಿದ್ದರೂ ಅವುಗಳನ್ನು ಪ್ರಾಯೋಗಿಕವಾಗಿ ಉಲ್ಲಂಘ ಉಲ್ಲಂಘಿಸಲಾಗುತ್ತಿದೆ. ಆದರೆ ಇಲಾಖೆ ಅದರ ಬಗ್ಗೆ ಕಣ್ಣು ಮುಚ್ಚಿಕೊಂಡಿರುವುದು ಹೆಚ್ಚು ಆತಂಕಕಾರಿಯಾಗಿದೆ. ವಿದ್ಯಾರ್ಥಿಗಳು, ಪೋಷಕರು ಸಹ ಬಳಲುತ್ತಿದ್ದಾರೆ. ಎಸ್ ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ದೇವಾಲಯಗಳಲ್ಲಿ ಭಕ್ತರು ಮದ್ಯದಂಗಡಿಗಳಿಂದ ಕಿರುಕುಳವನ್ನ ಎದುರಿಸುತ್ತಿರುವಂತೆಯೇ ಮದ್ಯದಂಗಡಿಗಳಿಂದ ತಮ್ಮ ವಿದ್ಯಾರ್ಥಿಗಳನ್ನ ಬಿಡಲು ಕಾಲ್ನಡಿಗೆಯ ದೂರದಲ್ಲಿರುವ ಶಾಲೆ ಶಾಲೆಗಳಿಗೆ ಬರುವ ಪೋಷಕರು ಸಹ ಮದ್ಯದಂಗಡಿಗಳಿಂದ ಕಿರುಕುಳವನ್ನ ಎದುರಿಸುತ್ತಿದ್ದಾರೆ. ಈ ಮದ್ಯ ವ್ಯಸನಿಗಳು ದಿನದ ಆರಂಭದಲ್ಲಿ ಬೆಳಗ್ಗೆ ಏಳರಿಂದ ಎಂಟರ ಸುಮಾರಿಗೆ ಪರಸ್ಪರ ಜಗಳವಾಡಲು ಮತ್ತು ನಿಂದಿಸಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಮನೋವಿಜ್ಞಾನಿಗಳು ಮತ್ತು ಪೋಷಕರು ಹೇಳುವಂತೆ ಇಂತಹ ನಿಂದನೆಗಳು ಶಿಶುವಿಹಾರದಿಂದ ಪ್ರಾಥಮಿಕ ಶಾಲೆಯವರೆಗೆ ಓದುತ್ತಿರುವ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತವೆ. ಇಂತಹ ದೃಶ್ಯಗಳು ಸಾಮಾನ್ಯವಾಗಿ ನಿಪ್ಪಾಣಿಯ ಬೆಳಗಾವಿ ನಾಕಾ, ಸತ್ವಾಯಿ ರಸ್ತೆ, ಮುರ್ಗುಡ್ ಸೇತುವೆ ಪ್ರದೇಶದಲ್ಲಿ ಪ್ರತಿದಿನ ಕಂಡುಬರುತ್ತವೆ. ಇಲ್ಲಿ ಮದ್ಯ ಮಾರಾಟ ಬೇಗ ಆರಂಭವಾಗುತ್ತದೆ. ಬೆಳಗಾವಿ ನಾಕಾ, ಸತ್ವಾಯಿ ರಸ್ತೆ, ನಿಪ್ಪಾಣಿಯ ಮುರ್ಗೋಡ್ ಸೇತುವೆಯಲ್ಲಿರುವ ವೈನ್ ಶಾಪ್, ಪರ್ಮಿಟ್ ರೂಮ್ ಮತ್ತು ಬಿಯರ್ ಬಾರ್ಗಳಿಗೆ ಬೆಳಗ್ಗೆ ಏಳು ಗಂಟೆಗೆ ತೆರೆದು ಮಾರಾಟ ಪ್ರಾರಂಭಿಸುವುದು ಕಂಡುಬರುತ್ತದೆ. ಇನ್ನು ಅಂಗಡಿ ಸಮಯಗಳು ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ವೈನ್ ಶಾಪ್, ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಬೆಳಗ್ಗೆ ಹನ್ನೊಂದು ಮೂವತ್ತರವರೆಗೆ ಅನುಮತಿ ಕೊಠಡಿ, ನಿಯಮ ಏನು ಹೇಳುತ್ತದೆ ನೋಡೋದಾದರೆ, ಅಧಿಕೃತ ಮದ್ಯ ಪರವಾನಗಿ ಹೊಂದಿದವರಿಗೆ ರಾಜ್ಯ ಅಬಕಾರಿ ಇಲಾಖೆ ನಿಷೇಧ ಕಾಯ್ದೆಯಡಿ ನಿಯಮಗಳು ಮತ್ತು ನಿಯಮಗಳನ್ನು ಹೊರಡಿಸಿದೆ. ಅದರಿಂದ ಮದ್ಯ ಮಾರಾಟಗಾರರಿಗೆ ಅಂಗಡಿಗಳನ್ನು ತೆರೆಯುವ, ಮುಚ್ಚುವ ಮತ್ತು ಮುಚ್ಚುವ ಸಮಯವನ್ನು ನಿಗದಿಪಡಿಸಲಾಗಿದೆ. ಸರ್ಕಾರ ನಿರ್ಧರಿಸಿದ ಪ್ರಮುಖ ದಿನಗಳಲ್ಲಿ ಮದ್ಯ ಮಾರಾಟವನ್ನು ಇದು ನಿಷೇಧಿಸುತ್ತದೆ ಮತ್ತು ಅದನ್ನು ಜಾರಿಗೊಳಿಸಲಾಗುವುದು ಎಂದು ಆದೇಶದಲ್ಲಿ ಹೇಳಲಾಗಿದೆ. ಇದರಲ್ಲಿ ರಾಷ್ಟ್ರೀಯ ವೀರರ ಜನ್ಮ ದಿನಾಚರಣೆಗಳು, ಧಾರ್ಮಿಕ ಹಬ್ಬಗಳು, ಹಬ್ಬಗಳು ಮತ್ತು ಚುನಾವಣೆ ಮತ್ತು ಎಣಿಕೆ ದಿನಗಳು ಸೇರಿವೆ. ಸ್ಥಳೀಯ ಮಟ್ಟದಲ್ಲಿ ಒಣ ದಿನಗಳನ್ನು ಘೋಷಿಸುವ ಅಧಿಕಾರ ಜಿಲ್ಲಾಧಿಕಾರಿಗಳಿಗೆ ಇದೆ.